ಅಧ್ಯಕ್ಷರುಗಳ ಒಂದು ಆಶೀರ್ವಾದದಿಂದ ಇವತ್ತಿನ ದಿನ ನನ್ನನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಆನಂದ್ ರೆಡ್ಡಿ ಅಣ್ಣವರು, ಎಂ.ಆರ್. ಮುರಳಿಯವರು, ರಘುಪತಿ ರೆಡ್ಡಿಯವರು, ನಮ್ಮ ಶ್ರೀನಿವಾಸ ರೆಡ್ಡಿಯವರು, ಮುಖ್ಯವಾಗಿ ನಮ್ಮ ಕಾಣೇಲ್ ನಾಗರಾಜಣ್ಣವ್ರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ದಿನ ನಾನಿಲ್ಲಿ ನಿರ್ದೇಶಕನಾಗಬೇಕಾದ್ರೆ ಮುಖ್ಯ ಕಾರಣಕರ್ತರವರೇ. ಯಾಕಂದರೆ ಭದ್ರ ಬುನಾದಿ ಹಾಕಿದ್ರು, ಅದರ ಒಂದು ಮೇರೆಗೆ ಇವತ್ತಿನ ದಿನ ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗೆ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನಮ್ಮ ಶಾಸಕರು ಅವರು ಎಷ್ಟೇ ಒತ್ತಡಗಳಿದ್ರೂ ಸಹ 24 ಗಂಟೆನೂ ಏನು DCC ಬ್ಯಾಂಕಿಂದ ಹಿಡಿದು KOMUL ಚುನಾವಣೆ ಎಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ರು. ನಾವು ಸಹ ನನಗೆ ಎಷ್ಟೋ ಸಲ ಫೋನ್ ಮಾಡಿ ಹೇಳೋರು, ನೀ ಏನಣ್ಣ ಸೀರಿಯಸ್ ತಗೋತಾ ಇಲ್ಲ, ನೀನು ಆರಾಮಾಗಿ ಓಡಾಡ್ಕೊಂಡಿದ್ಯಾ, ನಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಚುಚ್ಚಿ ಚುಚ್ಚಿ ಅವ್ರು ಎಬ್ಬಿಸಿ ಕೆಲಸ ಮಾಡಿದ್ರು. ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಾನು ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ನಮ್ಮ ಆನಂದಣ್ಣ ಅವರಂತೂ 24 24x7 ಎಷ್ಟೊತ್ತಲ್ಲಾದ್ರೂ ಫೋನ್ ಮಾಡೋದು. ಈಗ 2 ಗಂಟೆಯಲ್ಲಿ ಫೋನ್ ಮಾಡಿದ್ರು ಬ್ಯುಸಿ ಆಗೋದು. ಏನಣ್ಣ ಬ್ಯುಸಿ ಅಂದರೆ ಏನು ಮಾಡೋದಪ್ಪ, ಜವಾಬ್ದಾರಿ ಕೊಟ್ಬಿಟ್ಟಿದ್ದೀರಿ, ಅದನ್ನು ಉಳಿಸ್ಕೋಬೇಕಲ್ಲ ಅನ್ನೋ ಒಂದು ಕಾರಣ ಇದೆ, ನಾನು ಮಾಡಲೇಬೇಕು. ಮುಖ್ಯವಾಗಿ ಇನ್ನೊಂದು ಹೇಳಿದ್ರೆ, ಆವಾಗಲೇ ಒಂದು ಪ್ರಶ್ನೆ ಕೇಳ್ತಿದ್ರಿ ಅವ್ರನ್ನ, ಈ ಮನೆ ಅದೃಷ್ಟ ರಾಜಕೀಯಕ್ಕೆ ಅಂತ ಹೇಳ್ಬಿಟ್ಟು, ಅದು 100ಕ್ಕೆ 100 ಸತ್ಯ. ಯಾಕಂದರೆ ಇಲ್ಲಿಂದ ನಾವು ಏನೇನು ಪ್ರಯತ್ನ ಮಾಡಿದ್ದೀವಿ, ಅದು ಆಗದೆ ಇರುವಂಥ ಕೆಲಸಗಳು ಸಹ ಈ ಮನೆಯಲ್ಲಿ ನಾವು ಕೂತಾಗ ಆ ಕೆಲಸಗಳು ಆಗಿದ್ದಾವೆ, ನಿದರ್ಶನಗಳು ಇದ್ದಾವೆ. ಯಾಕಂದ್ರೆ ಅವ್ರ ಮುಂದೆ ನಾನು ಹೆಚ್ಚಿಗೆ ಅವ್ರು ಇದನ್ನು ಹೊಗಳಲಿಕ್ಕೆ ಹೇಳಲ್ಲ, ಯಾಕಂದ್ರೆ ನನ್ನ ಒಂದು ಅನಿಸಿಕೆ ವೈಯಕ್ತಿಕವಾಗಿ ಹೇಳ್ತೀನಿ, ಈ ಮನೆ ಅದೃಷ್ಟದ ಮನೆ ಅಂತಲೂ ಸಹ ನಾನು ಈ ಕ್ಷಣದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ MR ಅವ್ರದ್ದು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಅವ್ರ ರಾಜಕಾರಣ ಹೆಂಗೆ ಅಂತ ಹೇಳ್ಬಿಟ್ಟು ಯಾರೇನು ಹೇಳುವಂಥದ್ದೇನೋ ಅವಶ್ಯಕತೆ ಇಲ್ಲ. ಅವರು 24ಕ್ಕಲ್ಲ 48 ಯಾವಾಗ ನೋಡಿದ್ರು ಫೋನಲ್ಲ ಫೋನ್ ಆನೆ ಆ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಎಲ್ಲ ನಮ್ಮ ನಮ್ಮ ನಾರಾಯಣವರಿದ್ದಾರೆ, ನಮ್ಮ ಬಾಬು ಅವರು, ನಮ್ಮ ಪ್ರಭಾಕರಣ್ಣವರು, ನಮ್ಮ ಶಂಕರಣ್ಣವರು, ನಮ್ಮ ಶಂಕರರು, ಎಲ್ಲ ರೀತಿಯ ನಮ್ಮ ಹಿಂದೆ ಕೂತು ಎಲ್ಲ ನಮ್ಮ ನಾಯಕರುಗಳು ಸುಮಾರು ಎಲ್ಲರೂ ಎಲ್ಲರ ಒಂದು ಶ್ರಮ ಮುಂದೆ ಕೂತಿರ್ತಾರೆ. ಅವರೂ ಸಹ ಎಲ್ಲರೂ ನಮ್ಮ ನಾಯಕರುಗಳು, ಯಾರು ಕಾರ್ಯಕರ್ತರು ಬಂದಿಲ್ಲ, ನಾಯಕರುಗಳು ಬಂದಿರೋದು. ಅವರೆಲ್ಲರ ಒಂದು ಸಹಕಾರದ ಇವತ್ತಿನ ನಾನು ನಿರ್ದೇಶಕನಾಗಿ ನಾನು ಆಯ್ಕೆ ಆಗಿದ್ದೀನಿ. ಬಹುಶಃ ಅವ್ರಿಗೆ ಯಾವತ್ತೂ ಸಹ ಚ್ಯುತಿ ಬರದಾಗೆ ನನ್ನ ಒಂದು ಕೆಲಸವನ್ನು ನಾನು ನಿಭಾಯಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ఇంకేం క్వశ్చన్ లేదా?
ಚುನಾವಣೆಯಲ್ಲಿ
మ్యాచ్ ఫిక్సింగ్.
ಕಲ್ಪನೆ ಪ್ರಕಾಶ್ ಹೇಳ್ದಂಗೆ ಹತ್ತತ್ತು ಜನನ್ನೇ ಎಂಟೆಂಟು ಜನ.